ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹರಿಕಾರರಾಗಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ್ ಅರಸು ಅವರ ಜನ್ಮ ದಿನಾಚರಣೆಯನ್ನು ಆಗಸ್ಟ್ ಇಪ್ಪತ್ತರಂದು ಸರ್ಕಾರದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಅದರ ಯಶಸ್ವಿಗೊಳಿಸಲು ಎಲ್ಲಾ ಹಿಂದುಳಿದ ವರ್ಗಗಳ ಸಮುದಾಯದವರು ಸಹಭಾಗಿತ್ವ ತೆಗೆದುಕೊಳ್ಳಬೇಕೆಂದು ಹಿಂದುಳಿದ ವರ್ಗಗಳ ಒಕ್ಕೂಟದ ರಾಯಚೂರು ಜಿಲ್ಲಾಧ್ಯಕ್ಷ ಕೆ ಶಾಂತಪ್ಪ ಮನವಿ ಮಾಡಿಕೊಂಡರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರಸು ಅವರ ಆಡಳಿತದ ಅವಧಿಯಲ್ಲಿ ತಂದ ಸಮಾಜ ಸುಧಾರಕ ನೀತಿಗಳ ಫಲಕಗಳನ್ನು ಬಹುತೇಕ ಹಿಂದುಳಿದ ವರ್ಗಗಳು ಉಣ್ಣುತ್ತಿವೆ. ಹತ್ತೊಂಬತ್ ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ ನೂರ ಎಂಬತ್ತರವರೆಗೆ ಒಡಕಾಗಿದ್ದ ಕರ್ನಾಟಕವನ್ನು ಅಖಂಡವಾಗಿಸಿದರು. ಅರಸು ಅವರ ಆಡಳಿತದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಸಿಕ್ಕ ಆದ್ಯತೆಯಿಂದಾಗಿ ತಳ ಸಮುದಾಯವು ಆತ್ಮವಿಶ್ವಾಸದಿಂದ ತಲೆ ಎತ್ತಿ ನಡೆಯುವಂತಾಗಿದೆ. ಸಂವಿಧಾನದ ಆಶಯದಂತೆ ಸರ್ವರಿಗೂ ಸಮಬಾಳನ್ನು ಕಲ್ಪಿಸಿದರು. ಸಾರ್ವಜನಿಕ ಜೀವನವನ್ನು ಧರ್ಮದರ್ಶಿಯಂತೆ ಕಂಡರು. ಕರ್ನಾಟಕ ಇತಿಹಾಸದಲ್ಲಿ ಜನಮಾನಸದಲ್ಲಿ ಒಬ್ಬ ದಾರ್ಶನಿಕ ಮುತ್ಸದಿಯೆಂದು ಚಿರಸ್ಥಾಯಿಯಾಗಿದ್ದಾರೆ. ಅಂತಹ ಧೀಮಂತ ನಾಯಕರ ಜಯಂತಿ ಅಂಗವಾಗಿ ಆಗಸ್ಟ್ ಇಪ್ಪತ್ತರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ದಿವಂಗತ ದೇವರಾಜ ಅರಸು ಅವರ ಭಾವಚಿತ್ರ ಮೆರವಣಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗಲಿದೆ. ಹಿಂದುಳಿದ ವರ್ಗಗಳ ಎಲ್ಲಾ ಸಮುದಾಯದ ಅಧ್ಯಕ್ಷರು ತಮ್ಮ ಸಮುದಾಯದ ಜನರನ್ನು ಕರೆದುಕೊಂಡು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೆ ಶ್ರಮಿಸಬೇಕು ಎಂದು ಕೋರಿದರು.
ದಿವಂಗತ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆ ಅಂಗವಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಗೆ ಎಲ್ಲರೂ ದೇವರಾಜ ಅರಸು ಅವರು ಎಪ್ಪತ್ತೆರಡರಿಂದ ಎಪ್ಪತ್ತು ಎಂಬತ್ತು ಎಂಬತ್ತೆರಡುವರೆಗೆ ಅದೊಂದು ದೇವರಾಜ ಅರಸು ಯುಗ ಅಂಥೇಳಿ ಅಂದಿನ ದಿನಗಳಲ್ಲಿ ದೊಡ್ಡ ಒಂದು ಒಂದು ಪ್ರಚಾರದಲ್ಲಿ ಇತ್ತು. ಈಗ ಅವರ ಒಂದು ಜಯಂತಿ ಹಿಂದುಳಿದ ಜಾತಿ ಒಕ್ಕೂಟದ ವತಿಯಿಂದ ನಾವು ಆ ಜಯಂತಿಗೆ ಎಲ್ಲ ಸಮುದಾಯದವರು ಆ ಜಯಂತಿಯಲ್ಲಿ ಭಾಗವಹಿಸಬೇಕಂತೇಳಿ ಕೇಳ್ಕೊಳ್ಳಿಕ್ಕೆ ಇವತ್ತು ಪತ್ರಿಕೆ ಅವರವರ ರಾಷ್ಟ್ರ ನಾಯಕರು, ಮಹಾತ್ಮರು, ಶರಣರು, ಸಂತರು, ಆ ಸಮುದಾಯದವರು ಪ್ರತಿಯೊಂದು ಜಯಂತಿ ಆಯಾ ಸಮುದಾಯದವರು ಮಾಡ್ತಾ ಇರ್ತಾರೆ. ಆದರೆ ದೇವರಾಜ ಅರಸು ಅವರು ಏನು ಈ ಧ್ವನಿ ಇಲ್ಲದಂಥ ಸಮುದಾಯಗಳಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಏನು ಶಕ್ತಿ ತುಂಬಿದ್ದಾರೆ, ಅದೇ ರೀತಿ ಬಡವರಿಗೆ, ಭೂಮಿ ಇಲ್ಲದವರಿಗೆ ಭೂಮಿ ಮತ್ತು ಜೀತ ವಿಮುಕ್ತಿ ಅನೇಕ ಯೋಜನೆಗಳನ್ನು ರೂಪಿಸಿ ಆ ಬಡವರಿಗೆ ತಲುಪುವಂಥ ಒಂದು ದೊಡ್ಡ ಧೈರ್ಯವನ್ನು ಮಾಡಿರುವಂಥ ನಮ್ಮ ದೇವರಾಜ ಅರಸು ಅವರು ಜಯಂತಿಯಾಗಿ ಅವರು ಯಾವುದೇ ಸಣ್ಣ ಸಮಾಜದವರು ಅಂತವರು. ಈಗ ನಮ್ಮ ನಮ್ಮ ಸಮುದಾಯಗಳದ್ದು ನಾವೆಲ್ಲ ಜಯಂತಿ ಮಾಡ್ಕೊಳ್ತೀವಿ, ಅನೇಕ ಸಮುದಾಯಗಳು. ಆದರೆ ನಾವೆಲ್ಲರೂ ಫಲಾನುಭವಿಗಳು, ನಾವೆಲ್ಲರೂ ಹಿಂದುಳಿದ ಜಾತಿಗಳಿರ್ಬೋದು, ಶೋಷಿತ ಸಮುದಾಯಗಳಿರ್ಬೋದು, ಅನೇಕ ಜನ. ಈಗ ಉಳುವವನೇ ಭೂ ಒಡೆಯ ಅಂಥೇಳಿ ಅದು ಯಾವುದೇ ಸಮಾಜ ಅಂಥೇಳಿ ನಿರ್ದಿಷ್ಟವಾದಂಥ ಸಮಯ ಏನಿಲ್ಲ. ಯಾರು ಉಳ್ತಾ ಇದ್ರು, ಯಾರು ಮಾಡ್ತಾ ಇದ್ರು ಅವರಿಗೆ ಅವಕಾಶ ಸಿಕ್ತು. ಮತ್ತು ಭೂಮಿ ಇಲ್ಲದವ್ರಿಗೆ ಕೂಡ ಅನೇಕ ಜನರಿಗೆ ಎಕ್ಸೆಸ್ ಲ್ಯಾಂಡು ಇದು ಮಾಡಿಕೊಂಡು ಎಲ್ಲರಿಗೂ ಕೊಟ್ಟರು. ಅನೇಕ ರೀತಿಯಲ್ಲಿ ಅವ್ರ ಕೊಡುಗೆ ದೊಡ್ಡದಿದೆ. ಹಾಗಾಗಿ ನಾವೆಲ್ಲರೂ ಫಲಾನುಭವಿಗಳಿದ್ದೀವಿ. ಏನು ಸರ್ಕಾರದಿಂದ ಹಮ್ಮಿಕೊಂಡಿರುವಂಥ ಆ ಒಂದು ಕಾರ್ಯಕ್ರಮ ನಾವೆಲ್ಲರೂ ಅದರಲ್ಲಿ ಭಾಗವಹಿಸಬೇಕು. ನಮ್ಮ ನಮ್ಮ ಜಯಂತಿಗಳಲ್ಲಿ ನಾವು ಯಾವ ರೀತಿ ಭಾಗವಹಿಸ್ತೀವಿ ಅದೇ ರೀತಿ ಹೆಚ್ಚಿನ ಮಟ್ಟದಲ್ಲಿ ಇಡೀ ಎಲ್ಲ ಸಮುದಾಯಗಳು ಅದರಲ್ಲಿ ಭಾಗವಹಿಸಬೇಕು. ಹಾಗಂತೇಳಿ ತಮ್ಮ ಮುಖಾಂತರ ನಾವು ಎಲ್ಲ ಸಮುದಾಯಗಳಿಗೆ ಮನವಿ ಮಾಡ್ಕೊಳ್ಬೇಕಾದ್ರೆ, ಹಾಗಾಗಿ ನಾವು ನಾಳೆ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ರಂಗಮಿನ್ ರಂಗಮಂದಿರವರೆಗೆ ಮೆರವಣಿಗೆ ಇದೆ.
ಆ ಮೆರವಣಿಗೆಯಲ್ಲಿ.
ಈ ಸಂದರ್ಭದಲ್ಲಿ ಜಂಬಣ್ಣ ಎಕ್ಲಾಸ್ಪುರು, ಶ್ರೀಮತಿ ಪಿ ಸುರೇಖಾ, ವಿಜಯ್ ಭಾಸ್ಕರ್ ಇಟಗಿ, ದಾನಪ್ಪ ಯಾದವ್, ಈರಪ್ಪ ಗೌಡ ಸೇರಿದಂತೆ ಇತರರಿದ್ದರು.